ನಮಸ್ಕಾರ, Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಬಾಳೆಹಣ್ಣು ನೋಡ್ತಾ ಇದ್ದೀರಾ, ಹಣ್ಣಾಗ್ತಾ ಇದೆ. ಇದು ಊರಿಗೋಗಿದ್ದೆ, ನಮ್ಮ ಮನೆಯ ಅಂದರೆ ಅಮ್ಮನ ಮನೆಯಿಂದ ತಂದಿರುವಂಥ ಬಾಳೆ ಚಿಪ್ಗಳು ನ್ಯಾಚುರಲಾಗಿ ಹಣ್ಣಾಗ್ತಾ ಇದೆ. ಯಾವುದೇ ಪೌಡ್ರು ಏನು ಕೂಡ ಯೂಸ್ ಮಾಡಿಲ್ಲ. ಏಲಕ್ಕಿ ಬಾಳೆಹಣ್ಣು ತುಂಬ ಟೇಸ್ಟಾಗೂ ಕೂಡ ಇರುತ್ತೆ. ಇವತ್ತೊಂದು ದಿನ ಬಿಟ್ಟರೆ ಹಣ್ಣಾಗುತ್ತೆ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅನ್ನೋದಕ್ಕಿಂತ ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ನೆನ್ನೆ ನಿಮಗೆ ಹೇಳಿದ್ದೆ, ನೆನ್ನೆ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ನ ಶುರು ಮಾಡ್ಕೊಂಡಿರೋದ್ರಿಂದ ಅದೆಷ್ಟು ನಿದ್ರೆ ಬರ್ತಾ ಇದೆ ಅಂದರೆ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ತಿಂಡಿಯಾಗಿ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಆಗ್ತಾ ಇಲ್ಲ ಅಂತ ಹೇಳಿ ಮಲಗಿದೆ. ಕಣ್ಣು ಬಿಡಲಿಕ್ಕೆ ಆಗ್ತಾಯಿಲ್ಲ. ನಾನು ವೀಡಿಯೋ ಮಾಡ್ತಾ ಇರೋದು ಇದು 3, 3:30 ಬೆಳಿಗ್ಗೆ ಹೋಗಿ ಮಲಗ್ದೋಳು 3:30 4 ಗಂಟೆ ಆದರೂ ಕೂಡ ನನ್ನ ಕಣ್ಣನ್ನು ಬಿಡೋಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಅಷ್ಟು ಪವರು ಟ್ಯಾಬ್ಲೆಟ್ಸ್ದು ಅಂತ ಅನ್ನಿಸ್ತು. ಆದ್ದರಿಂದ ಇವತ್ತು ನಾಳೆ ಇದೇ ಲೇಜಿತನ ಇರುತ್ತೆ ಅಂತ ಅಂದ್ಕೊಂಡೆ. ಟ್ಯಾಬ್ಲೆಟ್ಸ್ ಪವರಿಂದ ತುಂಬ ಹೆವಿ ಥ್ರೋಟ್ ಇನ್ಫೆಕ್ಷನ್ ನನಗಾಗಿದೆ. ಸಾಧಾರಣವಾಗಿ ಪರವಾಗಿಲ್ಲ, ಗುರುರಾಯರ ಅನುಗ್ರಹದಿಂದ ಸ್ವಲ್ಪ ನಾನು ಆರೋಗ್ಯವಾಗಿ ನಾನೇ ಆ್ಯಕ್ಟಿವ್ ಆಗಿರಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಪಡ್ತೀನಿ. ಅಮೋಘಗೆ 3:30 ಆಗೋಗಿತ್ತು. ಪುಳಿಯೋಗರೆ ರೈಸು ಎಲ್ಲ ಇತ್ತು, ಬೇಡ ಅಂತ ಹೇಳಿ ಅವ್ನು ಪಾಸ್ತಾ ಬೇಕು ಅಂತ ಹೇಳಿದೆ. ಇದು ಮನೇಲಿ ರೆಡಿಮೇಡ್ ಇತ್ತು, ಚೀಸ್ದು ಇದು, ಅದನ್ನು ಮಾಡಿಕೊಡೋಣ ಅಂತ ಹೇಳಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ತುಂಬ ಸುಲಭ ಇದು ಮಾಡಲಿಕ್ಕೆ, ತುಂಬ ಸುಲಭ. ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಇನ್ನೊಂದು ಚಿಕ್ಕ ಬೌಲು ಲೂಸು ಪಾಸ್ತಾ ಇತ್ತು ಮನೆಯಲ್ಲಿ, ಅದನ್ನು ಒಂದು ಚಿಕ್ಕ ಬೌಲಲ್ಲಿ ತೊಗೊಂಡಿದ್ದೀನಿ. ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ರೆಡಿಮೇಡ್ ಪಾಸ್ತಾ ಪೌಡ್ರು ಒಂದು ಪ್ಯಾಕೆಟಲ್ಲಿ ಚೀಸ್ ಪೌಡ್ರ್ ಇದು ಜೊತೆಗೆ ಕೊಟ್ಟಿರ್ತಾರೆ ಮಸಾಲ, ಅದು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮದುವೆ ಕೂಡ ಇದೆ, ಅಂದರೆ 11, 12ಕ್ಕೆ ಮದುವೆ ಇದೆ. ನನ್ನ ಸ್ವಂತ ಅಮ್ಮನ ಕಡೆಯಿಂದ, ಅಮ್ಮನ ತಂಗಿ ಮಗನಿಗೆ ಅಮ್ಮನ ತಮ್ಮನ ಮಗಳನ್ನ ಕೊಡ್ತಾಯಿರು. ಇಬ್ಬರು ಕಡೆಯಿಂದನೂ ಕೂಡ ನಮಗೆ ಹತ್ರ ತುಂಬ. ಏನು ಕೂಡ ನಾನು ಪ್ರಿಪೇರ್ ಆಗಲಿಕ್ಕೆ ಆಗ್ತಿಲ್ಲ. ಶನಿವಾರ ಭಾನುವಾರ ಮದುವೆ ಇರುವಂಥದ್ದು, ಇನ್ನೊಂದು 4-5 ದಿನ ಮಾತ್ರ ಮದುವೆ ಇದೆ. ಏನು ಕೂಡ ನಾನು ರೆಡಿ ಮಾಡ್ಕೊಂಡಿಲ್ಲ, ಯಾವ ಸೀರೆ ಏನು ಎತ್ತ ಏನು ಕೂಡ ನಾನು ರೆಡಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಜೊತೆಗೆ ಈ ಒಂದು ವಾರದ ಹಿಂದೆ ಎಲ್ಲ ತುಂಬ ಜ್ಯೂಸ್ ಕುಡಿದ್ಬಿಟ್ಟಿದ್ದೀವಿ ನಾವಂತೂ. ಅಷ್ಟು ಸೆಕೆಗೆ ಜ್ಯೂಸ್ ಅಂತೂ ತುಂಬ ಕುಡ್ದಿರೋದು ಎಫೆಕ್ಟ್ ನೋಡಿ. ನಾನು ಮಳೇಲಿ ನೆಂದಿದ್ದಕ್ಕೂ ಅದ್ರ ಹಿಂದೆ ಜ್ಯೂಸು ಕೋಲ್ಡು ತುಂಬ ಹೆವಿ ಕೋಲ್ಡನ್ನು ಕುಡ್ದಿದ್ದರಿಂದ ಎಲ್ಲ ಒಟ್ಟಿಗೆ ನನಗೆ ಬಂದಂತಾಯಿತು. ಪರವಾಗಿಲ್ಲ, ಆದರೆ ಲೇಜಿ ಥರ ಅನ್ನಿಸ್ತಾ ಇದೆ. ಮಾತ್ರೆ ಪವರು ತುಂಬ ನಿದ್ರೆ ಮಂಪರು, ನಿದ್ರೆ ಮಾಡಬೇಕು ಅಂತಲೇ ಅನಿಸುತ್ತೆ, ಕಣ್ಣೇ ಬಿಡೋಕ್ಕಾಗ್ತಿಲ್ಲ. ಏನು ಡಾಕ್ಟ್ರು ಇವತ್ತು ಸಂಜೆ ಒಂದು ಸಲ ಕೇಳ್ತೀನಿ ಯಾಕೆ ಈ ಥರ ಆಗ್ತಾಯಿದೆ ಅಂತ ಹೇಳಿ ಕೇಳ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ಆಫೀಸಿಂದ ಬರಲಿ. ಈಗ ನೀರು ಕುದಿ ಬಿದ್ದ ಮೇಲೆ ನಾನು ಪಾಸ್ತನ ಬೇಯಲಿಕ್ಕೆ ಹಾಕಿದೆ.
ಮಕ್ಕಳಿಗೆ ಇದೆಲ್ಲ ಇಷ್ಟ, ಮ್ಯಾಗಿ ಪಾಸ್ತಾ ಎಲ್ಲ ಇಷ್ಟ ಅಲ್ಲ. ಬೆಳಗ್ಗೆ ನಾನು ಪಲಾವ್ ಮಾಡಿದ್ದೆ, ರೈಸ್ ಮಾಡಿ ಸ್ವಲ್ಪ ಮಕ್ಳಿಗೆ ಮೊಸರನ್ನ ಮಾಡ್ಕೊಳ್ಳೋಣ ಮಧ್ಯಾಹ್ನ, ಇಲ್ಲ ಅಂತೇಳಿದ್ರೆ ಪುಳಿಯೋಗರೆ ಗೊಜ್ಜು ಕೂಡ ಇತ್ತು, ಮಾಡಿಕೊಟ್ರಾಯಿತು ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿಬಿಡೋಣ. ಇವತ್ತು ಯಾವುದೇ ಕಾರ್ಯಕ್ರಮನ ನಾನು ಒಪ್ಕೊಂಡಿಲ್ಲ, ಎಲ್ಲೂ ಹೊರಗಡೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇಲ್ಲ ಇವತ್ತು, ರೆಸ್ಟ್ ಮಾಡಬೇಕು. ಯಾಕೆಂದರೆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ನಲ್ಲ, ಸುಮ್ಮನೆ ಹೊರಗಡೆ ಬಿಸಿಲಲ್ಲಿ ಬೇಡ ಅಂತ ಹೇಳಿ ನಾನು ಮನೇಲೇ ರೆಸ್ಟ್ ಮಾಡಬೇಕು ಇವತ್ತು ಅಂತ ಯಾವುದೂ ಕಾಲು ಕೂಡ ನಾನು ಪಿಕ್ ಮಾಡೋಕ್ಕೆ ಹೋಗಿಲ್ಲ ಇವತ್ತು. ಅಷ್ಟು ನನಗೆ. ಆದರೆ ಪರವಾಗಿಲ್ಲ, ಗಂಟಲು ನೋವೆಲ್ಲ ಕಡಿಮೆ ಇದೆ, ನಿದ್ರೆ ಮಂಪರು ನನ್ನನ್ನು ಬಿಡ್ತಾ ಇಲ್ಲ. ಈಗ ಮಲ್ಕೊಂಡ್ರು ಬೇಕಾದರೆ ನಿದ್ರೆ ಹಂಗೆ ಬರುತ್ತೆ, ಆ ರೀತಿ ಇದೆ. ಈಗ ನೀರು ಚೆನ್ನಾಗಿ ಕುದ್ದಿರೋದ್ರಿಂದ ಮತ್ತು ಪಾಸ್ತಾನೂ ಕೂಡ ಬೆಂದಿರೋದ್ರಿಂದ ನಾನಿವಾಗ ಏನವರು ರೆಡಿಮೇಡ್ ಪೌಡ್ರು ಕೊಟ್ಟಿದ್ದಾರೆ ನೋಡಿ, ಅದು ಚೀಸ್ ಪೌಡ್ರು ಮಸಾಲ ಏನೇನೋ ಹಾಕಿದ್ದಾರೆ ಅದಕ್ಕೆ, ಅದನ್ನು ಕೂಡ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವತ್ತು ಯಾವುದೇ ಅತಿಯಾಗಿ ನಾನು ವ್ಲಾಗ್ನ ನಿಮ್ಮ ಮುಂದೆ ತರಲಿಕ್ಕಾಗಿಲ್ಲ. ಒಂದೆರಡು ಮಾತು ಎಂದಿನಂತೆ ಪ್ರತಿನಿತ್ಯದ ಮಾತುಕತೆ ನಿಮ್ಮ ಜೊತೆ ಇರಬೇಕಲ್ಲ, ಆದ್ದರಿಂದ ಪುಟ್ಟದಾದ ವೀಡಿಯೋ ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿರುತ್ತೇನೆ. ಇವತ್ತು ಫುಲ್ ರೆಸ್ಟ್ ಮಾಡ್ತೀನಿ. ಇನ್ನು ನಾಳೆ ನಾಡ್ದು ಮದುವೆಗೆ ಸಿದ್ಧತೆ ಮಾಡ್ಕೋಬೇಕಲ್ಲ, ಯಾವ ಸ್ಯಾರೀಸ್ ವೇರ್ ಮಾಡಬೇಕು ಅಂದರೆ ಎರಡು ಸಮಯನೂ ಕೂಡ ಹೋಗಬೇಕಾಗಿರೋದ್ರಿಂದ ನಾನು ಏನೂ ಕೂಡ ಪ್ರಿಪೇರ್ ಆಗಿಲ್ಲ. ಸ್ವಂತ ಅಲ್ವಾ, ಮಾವನ ಮಗಳು ಒಂದು ಕಡೆ, ಚಿಕ್ಕಮ್ಮನ ಮಗ, ಇಬ್ಬರು ಸ್ವಂತ ಇರೋದ್ರಿಂದ ಹೋಗಲೇಬೇಕು. ಅವರು ಕೂಡ ನಮ್ಮ ಮನೆಯ ಫಂಕ್ಷನ್ಗಳಿಗೆಲ್ಲ ಬಂದು ಅಟೆಂಡ್ ಮಾಡಿರ್ತಾರೆ. ತುಂಬ ನಾವೆಲ್ಲ ಚಿಕ್ಕವರಿದ್ದಾಗ ಚೈಲ್ಡ್ಹುಡ್ಡಲ್ಲಿ ಅಲ್ಲೇ ಬೆಳೆದವರಲ್ವ, ಆ ಒಂದು ಸೆಂಟಿಮೆಂಟ್ ಅಂತೂ ಖಂಡಿತ ಇರುತ್ತೆ. ನಮ್ಮ ತಂದೆ ಜಾಸ್ತಿ ಕಳಿಸ್ತಿರ್ಲಿಲ್ಲ, ಎಲ್ಲೂ ಕೂಡ ಅಪ್ಪ ಕಳಿಸ್ತವ್ರಲ್ಲ. ಚೈಲ್ಡ್ಹುಡ್ಡು ಅಂತ ಹೇಳಿದ್ರೆ ಒಂದು 3 ವರ್ಷ 4 ವರ್ಷ ಸಮಯದಲ್ಲಿ ನಾವು 3-4 ವರ್ಷ ಇದ್ದಂಥ ಸಮಯದಲ್ಲಿ ಹೋಗಿ ಅಪ್ಪ ನಮ್ಮನ್ನು ಈಗ ಒಂದು ಕಾರಲ್ಲಿ ಕಳಿಸಿದ್ರೆ ಎಷ್ಟು ದಿನ ಇರ್ತೀವೋ, ಒಂದು ವಾರ ಇರ್ತೀವೋ ಅಷ್ಟು ದಿನ ಇದ್ದು ಮತ್ತೆ ಕರ್ಕೊಂಬಂದ್ಬಿಡ್ತಿದ್ರು ಅಪ್ಪ. ಆ ರೀತಿ ಇದ್ದರೂ ಕೂಡ ಅಜ್ಜಿ ಮನೆ, ಮಾಮನ ಮನೆ ಅಂದರೆ ಎಲ್ರಿಗೂ ಖುಷಿ ಇರುತ್ತಲ್ವ, ಅದೆಲ್ಲ ನೆನಪು. ಚೈಲ್ಡ್ಹುಡ್ಡಲ್ಲಿ ಆಡಿದಂಥ ನೆನಪುಗಳು ತುಂಬ ಕಾಡಿಸುತ್ತೆ ಪ್ರತಿಯೊಬ್ಬರು ಒಂದು ನೆನಪಿನ ಬುತ್ತಿಲಿ ಅಜ್ಜಿ ಮನೆ. ನಾವು ಚೈಲ್ಡ್ಹುಡ್ಡಲ್ಲಿ ರಜಾ ಬಂತು ಅಂದ ತಕ್ಷಣ ಅಜ್ಜಿ ಊರಿಗೆ ಹೋಗಬೇಕು ಅಂತ ಎಲ್ಲರೂ ಅಂದ್ಕೊಳ್ತೀವಲ್ವ, ಅದೇ ಫೀಲಿಂಗ್ ನಮಗೂ ಕೂಡ ಇರೋದ್ರಿಂದ ಹೋಗಿ ಬರಬೇಕು. ಅದ್ರ ಮಧ್ಯ ಈ ಒಂದು ನನಗೆ ಗಂಟಲು ನೋವಿಂದ ಯಾವುದೇ ಮೂಡಿಲ್ಲ, ಯಾವುದೇ ವೀಡಿಯೋನೂ ಕೂಡ ಮಾಡಿಲ್ಲ. ಗುರು ರಾಯರ ಮಹಿಮೆ ಒಂದು ವಿಡಿಯೋ ಇದೆ, ನೆನ್ನೆ ಒಬ್ಬರು ಶೇರ್ ಮಾಡಿಕೊಂಡಿದ್ದಾರೆ, ಅದನ್ನು ಕೂಡ ಹೀಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗಿ ಬಂದಿದೆ. ಏಕೆ ಅಂತ ಹೇಳಿದ್ರೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಮತ್ತೆ ನಾನು ರೆಡಿ ಮಾಡ್ಕೋಬೇಕು, ಇವೆಲ್ಲ ಅಂದಾಗ ಟಯರ್ಡ್ನೆಸ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಯಾವುದು ಕೂಡ ಮಾಡ್ತಾ ಇಲ್ಲ. ಸಂಜೆ ಹಾಗೆ ವಾಯ್ಸ್ ಓವರ್ ಮೂಲಕ ಗುರು ರಾಯರ ಅನುಗ್ರಹ, ರಾಯರ ಬದುಕು, ರಾಯರು ನಂಬುದವರ ಭಕ್ತರ ಬದುಕಿನಲ್ಲಿ ಯಾವ ರೀತಿ ಮಹಿಮೆ ಮಾಡಿದ್ದಾರೆ ಅಂತ ಹೇಳಿ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ಇವತ್ತು ಮಹಿಮೆ ಬರುತ್ತೆ ನೋಡಿ ಎಲ್ಲರೂ. ನೋಡಿ ಇವಾಗ ಪಾಸ್ತಾ ರೆಡಿ ಆಗಿದೆ. ಸ್ವಲ್ಪ ಥರ ಕಾಣಿಸ್ತಾ ಇದೆ, ಒಂದು ಬೌಲ್ ಆಗುತ್ತೆ ಇದು. ಅಮೋಘಗೆ ಸಾಕಿದು. ಟೊಮೊಟೊ ಸಾಸ್ ಬೇಕು ಅಂತ ಹೇಳಿದ್ರೆ ಸೈಡ್ಗೆ ಹಾಕ್ಕೊಂಡು ತಿನ್ನಲಿ ಅಂತ ಹೇಳಿ ಮಾಡಿದ್ದೀನಿ. ಚೀಸ್ ಇರೋದ್ರಿಂದ ವೈಟ್ ಕಲರು ಮತ್ತು ಜೊತೆಗೆ ಮಧ್ಯೆ ಮಧ್ಯೆ ಒಂದು ಕಾರ್ನ್ ಹಾಕಿದ್ದಾರೆ, ಜೋಳನ ಹಾಕಿರೋದ್ರಿಂದ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ದಿಢೀರಂತ ಮಾಡ್ಕೊಳ್ಬೋದು ಅಂತ ಹೇಳಿ ಇದನ್ನು ಮಾಡಿಕೊಟ್ಟೆ. ಇವತ್ತಿನ ವಿಡಿಯೋ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ಬಗ್ಗೆ ನೀವು ತುಂಬ ಕೇರ್ ಮಾಡ್ತೀರಾ, ಗ್ರೂಪಲ್ಲಾದರೂ ಸಹ, ನನ್ನ ಪ್ರೈವೇಟ್ ಅಕೌಂಟ್ ವಾಟ್ಸಪ್ಪಲ್ಲಾದರೂ ಸಹ, ಅಕ್ಕ ಬೇಗ ಹುಷಾರಾಗಿ ಅಂತ ಹೇಳಿ ತುಂಬ ಕೇರ್ ಮಾಡ್ತೀರಾ. ಖಂಡಿತ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ತೀನಿ. ಮತ್ತು ಇವತ್ತಿನ ವಿಡಿಯೋ ಬಗ್ಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ, ಹಾಗೆ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಸ್ಫೂರ್ತಿ ಬರುತ್ತೆ. ನೀವು ಲೈಕ್ ಮಾಡೋದ್ರಿಂದ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟೊಂದಿಗೆ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರುವಂತಹದ್ದನ್ನು ನಾನು ಸ್ಫೂರ್ತಿಯಾಗಿ ತಗೊಳ್ತೀನಿ. ಆದ್ದರಿಂದ ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮತ್ತು ಲೈಕು, ಜೊತೆಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ಯಾವಾಗಲೂ ಕೂಡ ಬರವಣಿಗೆ ಮೂಲಕ ಇರಲಿ. ಮುಂದಿನ ಲೋಗೊಂದಿಗೆ ಬರ್ತೀನಿ. ನಾಳೆ ಖಂಡಿತ ಆರಾಮಾಗಿ ಹುಷಾರಾಗಿ ಫೇಸ್ಟ್ ವಿಡಿಯೋ ಮಾಡಿಕೊಂಡು ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ರೆಡಿ ಆಯಿತು, ಬಿಸಿ ಬಿಸಿ ಚೀಸ್ ಕಾರ್ನ್ ಪಾಸ್ತಾ ರೆಡಿ ಆಯಿತು. ಅಮೋಘಗೆ ಕೊಡೋಣ. ನಾನಿವಾಗ ಒಂದು ಗ್ಲಾಸ್ ಬಿಸಿ ಕಾಫಿ, ಬೆಲ್ಲದ ಕಾಫಿನ ಮಾಡ್ಕೊಳ್ತೀನಿ. ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನನ್ನ ಕೆಲಸನ, ಇನ್ನು ದೇವ್ರ ಮನೆಗೆಲ್ಲ ಹೋಗಬೇಕು. ಸಂಜೆ ಸಮಯ ಗೋಧೂಳಿ ಸಮಯದ ಪೂಜೆ ಶುರುವಾಗಬೇಕು. ಇನ್ನು ಅದನ್ನು ನಾನು ಶುರು ಮಾಡ್ಕೊಳ್ತೀನಿ. ಬರ್ತೀನಿ ಮುಂದಿನ ಲಾಗೊಂದಿಗೆ, ಮುಂದಿನ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ, ನನ್ನೆಲ್ಲ ಪ್ರೀತಿಯ ಆತ್ಮೀಯರೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಪ್ರೀತಿಯ ಧನ್ಯವಾದಗಳು. ಬರಲಾ, ನಾಳೆ ಬರ್ತೀನಿ. ನಾಳೆ ಒಳ್ಳೆ ಲಾಗೊಂದಿಗೆ, ಒಳ್ಳೆ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ಕಾರ್ನ್ ಜೊತೆ ಬಿಸಿ ಬಿಸಿ ಪಾಸ್ತಾ ಟೇಸ್ಟನ್ನ ನೋಡ್ತಾ ಇದ್ದೀನಿ ಹೇಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು. ಬರ್ತೀನಿ, ಬಾಯ್.